Hi friends, welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ನಾನು ತಾಜ್ನಗರ್ಗೆ ಹೋಗತ್ತೀನಿ ರೀ. ಹೋಗಿದ್ದಿಲ್ಲ ರೀ, ಭಾಳ ದಿನ ಆಗಿತ್ತು ತಾಜ್ನಗರ್ಗೆ. ಮನೆ ಕೆಲಸನ ರಗಡ ಆಗ್ಬಿಡುತ್ತಲ್ರಿ. ಹಂಗಾಗಿ ಮತ್ತು ಅಮ್ಮ ಮೀನ ಒಂದು ತರಾಕತ್ತಾರ ರೀ, ಮತ್ತು ಅವ್ನು ಹಾಕೋದು ಮತ್ತು ಗಿರಾಕಿ ಬರ್ತೈತೆ ಕೊಡೋದು ಅದಾಗ ಹಾಕತ್ ಬಿಡುತ್ತೆ. ಇವತ್ತೇನಿಲ್ಲ ರೀ, ಸ್ವಲ್ಪ ಯಾರು ಮೀನಕ್ಕೆ ಅದು ಏನು ಬರಲಿಲ್ಲ, ಹಾಗಾಗಿ ಹೋಗಿ ಬರ್ತೀನಿ ಮಂದೆ. ಹೋಗಿ ಬಾಗ ಅಂದ್ರೆ ನಮ್ಮ ಸತ್ಯನ ಬಂದಾಡ್ರಿ, ಕೆಡ್ಕಿಂಗ್ ಬಂದಾಡ್ರಿ ಆಕಿನ. ಅಯ್ಯ ನಾ ಬಂದು ಮರ್ದಿನ ಬರಕಿ, ನೀನು ಬಂದೇ ಇಲ್ಲ ಈ ಸಲ ಅಂತ ಆಕಿನ ಜಗಳ ಮಾಡಕತ್ತಾಳ್ರಿ. ನಮ್ಮ ಹೆಸ್ರು ಅಂತ ಸೀರೆನ ಕೊಟ್ಟಿಲ್ರಿ, ತೊಗೊಂಡೋಗಿದ್ದೆರಡು ನೀ ಬಂದ ನೀನ ತೊಗೊಂಡು ಹೋಗ ಅಂತ ಹೇಳಕತ್ತಾಳ್ರಿ ಆಕಿನ. ಹಂಗಾಗಿ ಹೋಗಿ ನಾನು ಸೀರೆ ತೊಗೊಂಡು ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ರೀ ಎಲ್ಲರಿಗೂ.
ಅಚ್ಚಿ ಏನ ವಿಶೇಷ?
ನಮ್ಮ ಮಿಸ್ ಮಾಡ್ಕೊಳಕತ್ತಿದ್ದೆ ನಾನು,
ಎಷ್ಟು ದಿವ್ಸ ಆಗಿತ್ತಲ್ರಿ ಬಂದಿದ್ದೆ ಇಲ್ಲ.
ಭಾಳ ದಿನ ಆಗಿತ್ತವ, ಬಂದೇ ಇಲ್ಲ.
ಹ್ಮ್.
ನನಗ ಈ ರಸ್ತೆ ಬರಾಕತ್ತೀನಿ ಯಪ್ಪ, ಇದೇನು ಭಾಳ ವರ್ಷದಂಗ ಆಗೈತೆ ನಂಗೆ ಅನ್ಸಕೈತೆ ನನಗ ನಿಜವಾಗ್ಲು.
ಮತ್ತೆಷ್ಟು ಒಂದ ತಿಂಗಳಾಗಿತ್ತೇನ ಬರ್ಲಾರ್ದಂಗ?
ಹ್ಞೂ ಆಯ್ ಒಂದ್ ತಿಂಗ್ಳು ಆಗೈತೇನ್ರಿ, ನಾ ಬಂದು ಹೋಗೀನಿ ಬಂದಿನಮ್ಮ.
ಬಂದೇ ಇಲ್ಲ.
ಇದು ಮೊಹರಂ ಅಂತ ಸ್ಟಾರ್ಟ್ ಆತ, ಮೊಹರಂಲಿಂದ ಅಂತೂ ನನಗೆ ಪುರ್ಸತಿ ಇಲ್ಲ, ನಿಮ್ಗೂ ಗೊತ್ತು.
ಮತ್ತೆ ಮೊಹರಂ ತಿಂಗಳ.
ಮನಿ ಒಳಗ ಮೊಹರಂ ಆಗಿದ ಮೇಲಿನ ಸ್ವಲ್ಪ ಹಂಗ ಅದ ಇದ ಅಂತಂದು ಅದು ಒಂದ್ ಸ್ವಲ್ಪ ಇದಾಗ್ಬಿಡ್ತು ನನ್ನ ಮನ್ಸಿಗೆ.
ಹ್ಮ್.
ಹಂಗಾಗಿ ಮತ್ತೊಂದು ಬರಾಕನ ಆಗ್ಲಿಲ್ಲ ನನಗ. ಮನಿ ಒಳಗೆ ಕೆಲಸ ಒಂದು, ಅಮ್ಮ ಮೀನಾ ತಗೊಂಬರಾಕತ್ರ, ಗಿರಾಕಿ ಒಂದು ಅದು ಒಂದು.
ಹ್ಮ್.
ನೀವೆಲ್ಲರೂ ಹೆಂಗ ಆರಾಮದಿರಿಲ್ಲ?
ಆರಾಮದೇವ.
ಏ ಮನ್ ಬಂದಿದ್ರಿ ಅಂಗಡಿ ಕಡೆ ರೀ, ಬಂದ್ ಬೇಸ್ ಬಂದಾರಿ, ಬಂದೇ ಇಲ್ಲ ಅಂತ ಹೇಳಂದ.
ಮಕ್ಕೊಂಡಾರ ನಮ್ಮ ಹುಡುಗರು.
ಹ್ಞೂ ಮಕ್ಕೊಂಡಾರ ನೋಡುವ, ಇಬ್ರು ಮಕ್ಕೊಂದಾರ. ನಸ್ಮಾರಿ
ಹ್ಮ್. ಆಕಿ ಕೆಲ್ಸ.
ಮ್ಯಾಲದಾನ ಹ್ಮ್ ಕೆಲಸ ಐತನ ಆಕಿದ ಮಾಡಕ್ ಹೋಗ್ಯಾನ.
ಹ್ಮ್.
ಹೋಗ್ಲಿ ಬಿಡುವ, ಏನ ನಿನ್ ಮಗಳ ದೊಡ್ಡಕೆಲ್ ಒಳಗದಾಳ.
ಹಾ.
ಅಪ್ಪ ಬಂದೇ ಇಲ್ಲಲ್ರಿ ನೀವು, ನೀವ್ರ ಬರ್ಬೇಕಿಲ್ರಿ? ಹೋಲ್ ಬಿಡ್, ನಮ್ಮ ತಂಗಿದಲ್ಲಿ ಕೆಲಸ ಜಾಸ್ತಿ ಇರೈತಿ ಅಂತ ಹೇಳಂದ.
ಕರ್ಕೊಂಡು ಹೋಗ್ಬೇಕಿಲ್ಲ,
ಏರೋಪ್ಲೇನ್ ಬರ್ತೈತೆ ತಡಿ ಅಲ್ಲಿ ನಮ್ಮ ಅಪ್ಪಂದ
ಕರ್ಕೊಂಡು ಹೋದ್ರೆ ಬರ್ತೇವೆ ನಾವು.
ನೋಡ್ರಿ, ಕರ್ಕೊಂಡು ಹೋಗ್ಬೇಕಂತ್ರಿ. ತಮ್ಮನಿ ತಾವ್ ಬರಾಕ್ರಿ, ತಾ ಬಂದ್ಮೇಲೆ ನಾವ್ ಬಂದೀವ್ರಿ. ಏ ನಾ ನಾ ನಿಮ್ಕಿಂತ ಮುಂಚೆ ನಾವ್ ಬಂದೀವನಿ ಇಲ್ಲ? ಹಾ ಮತ್ರಿ
ಅವ್ರಿಗೂ ರೆಸ್ಟ್ ಇಲ್ಲ ಈಗ, ರೆಸ್ಟ್ಲೆಸ್.
ಅಪ್ಪಗೂ ರೆಸ್ಟ್ ಇಲ್ಲಲ್ಲ, ಹೌದವ್ವ, ಹಂಗಾಕತ್ ಬಿಡ ಇವ.
ಹ್ಮ್.
ಮತ್ತ ಹ್ಞೂ ಕೆಲಸ ಭಾಳ ಆಗತ್ತಮ್ಮ.
ಕೆಲಸ ಭಾಳ. ಯಾರಿಪರಲ್ಲ ಮನ್ಯಾಗಿದ್ರ?
ಇದ್ಲಮ್ಮ ಹರೀಫ ಮನೆಯೊಳಗ.
ಹಾ.
ಹ್ಮ್ ಮನೆಯೊಳಗ ಆಕಿಗೆ ಹೇಳಿಲ್ಲ ನಾನೀಗ. ಆಕಿ ಮ್ಯಾಲ ಇದ್ಲ, ನಿಮ್ ಚಾಚಾಗ ಇದನ್ನ ಎಣ್ಣೆ ಹಚ್ಕೋತ ಮಕ್ಕೊಂಡಿದ್ಲ.
ಹಾ.
ಬರ್ರಿ ಅಂತ ಕರೆದೆ ನಿಮ್ ಚಾಚಾಗ, ಕರೆದು ಬರ್ರಿ ಇದಕ್ಕೆ ಹೋಗೋಣ ಅಂತಂದು ಹೇಳಿ ಬಂದಿರ.
ಹಾ.
ನಾನು ಬರ್ತಿದ್ಲನ ಆಕಿನ. ಅದ್ ಗಾಡಿ ಒಂದ್ ಗಟ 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 ಅನ್ನಕಾಯ್ತ್ವಾ. ಆ ಚಾವಿನೂ ಇಲ್ಲ, ಆ ಚಾವಿ ಇಲ್ದನ ಬಂದೈತಿ ಗಾಡಿ ಅದ.
ಒಮ್ಮಿಕ್ಲೆ ಸರ್ಪ್ರೈಸ್ ಕೊಟ್ರು.
ನೀನ್ ಕಳ್ದಾರ ಒಂದ್ ಚಾವಿನ.
ಅಯ್ಯೋ, ಚಲೋ ಆತು ಬಿಡು.
ಹ್ಮ್ ಭಾಳ ಮಿಸ್ ಮಾಡ್ಕೊಂಡು ಬಿಡುವ.
ನಮಗೆ ನಿನ್ ಕೂಡ ಮಾತಾಡಕ್ ಮನ್ಸಿಲ್ಲ ಈಗ.
ಅಯ್ಯೋ ಕೊಡ್ತಾನೆ ಬರ್ತಾವ ನಿಮಗ.
ಮತ್ತ ಇಷ್ಟು ದಿವ್ಸದಿಂದ ಈಗ ಒಮ್ಮಿಕ್ಲೆ ಬಂದ್ ಸರ್ಪ್ರೈಸ್ ಕೊಡ.
ಮತ್ ನೀವ್ ಅಷ್ಟು ಬೇದದ್ಕ ಬಂದ್ ಮೊನ್ನೆ ಅಂಗಡಿ ಕಡೆ ನೋಡಿದೆನ ನಮ್ ಸೊಪ್ಯಾನ ಬೇದದ್ದ.
ಹಾ. ಹ್ಮ್.
ನಾ ಬಂದ್ ಮರ್ದಿನ ಬರಕ್ ನೀನ, ನೀ ಬಂದಿಲ್ಲ ಅಂತ ಹೇಳಿ ಅಂದ.
ಮತ್ ಹೌದ.
ದೋಸೆ ಮಾಡ್ಯಾರಂತ್ರಿ ದೋಸೆ. ನಾವು ಪರೋಟ ಮಾಡಿದ್ವಿ ಬಿಡಮ್ಮ ಬೆಳಿಗ್ಗೆ.
ಹೌದಾ?
ಹ್ಮ್ ಒಂದ ಒಂದು ಕೊಡು ಸಾಕು. ಇಲ್ಲ ಸುಮ್ಮನೆ ಅನ್ನ ಹಾಕ್ಬಿಡು, ಒಗ್ಗರಣೆ ಅನ್ನ ಐತಿ ಅಮ್ಮ ಕೊಡು, ಅಮ್ಮನ ಅಂತಾರ.
ಬೇಡ ಬೇಡ.
ಇದೇನೈತಿ ಇಲ್ಲಿ? ಏನು ಕಬಾಬ್ ಗಿಬಾಬ್ ಮಾಡ್ರನ?
ಇಲ್ಲ.
ಇಲ್ಲ.
ವೈಟ್ ರೈಸ್ ಒಂದ ಒಂದ ಕೊಡಮ್ಮ. ಓರಿ.
ಶ್ರಾವಣ ಚಾಚಿ.
ಹ್ಞೂ, ದೋಸೆ ರೀ. ಪರಾಟೆ ತಿಂದು ಬಂದಿ ಅಂದ್ರೆ ಬಿಡೋಲ್ರಿ ಈಗ.
ದೋಸೆ ತಿನ್ರಿ.
ಮಾಡೋಣ ಮತ್ತೆ ನಾಷ್ಟ. ತಿಂತೀನ್ರಿ. ಏಮೋ ಸ್ಕೂಲ್ಗೆ ಹೋಗಿ ಬಂದೆ? ಏನು ಡ್ಯಾನ್ಸ್ ಅದ ನಿಮ್ಮ ಶಾಲೆ ಒಳಗೆ? ಅದಾವ ಇಲ್ಲ? ನಿಮ್ಮ ಅವ್ವ ನೋಡಿದ್ರೆ ಅದಾವ ಅಂತ ನೀ ನೋಡಿದ್ರಿಲ್ಲ ಅಂತಿದ್ದಿ.
ಡ್ಯಾನ್ಸ್ ಇಲ್ಲ, ಆಗಸ್ಟ್ ಹದಿನೈದಕ್ಕೆ ಪ್ರೋಗ್ರಾಮ್ ಐತ್ರಿ.
ಹಾಂ, ಎದ್ರದ್ದು?
ಅವರಿಗೆ ಚಿಕ್ಕ ಮಕ್ಕಳಿಗೆ ಇದನ್ನ ಮಾಡೋದು ಫ್ಯಾನ್ಸಿ ಡ್ರೆಸ್.
ಹಾಂ ಹಾಂ ನಿನ್ನ ಮಗಳು ಏನು ಮಾಡ್ಯಾಳವ?
ಸಿಂಡ್ರಲ್ ಆಗಿ ಹೇಳಿದ್ರ.
ಹೌದಾ? ಅಯ್ಯ ಚಲೋ ಆತ್ ಬಿಡ. ಸಿಂಡ್ರಲ್ ಹೋಗತ್ತೆ ನಮ್ಮ ಮಕ್ಕ ಐತಿ ಆಕಿದ. ಒಳ್ಳೇದಾತ್ ಹಂಗಾದ್ರ. ಹೌದಾ ಅಮ್ಮ? ಇಂಜೆಕ್ಷನ್ ಮಾಡಿಸ್ಕೊಂಬಂದಾರ ಹುಡುಗರಿಗೆ ಇವತ್ತು. ಇವತ್ತು ಕಾಡಿಸ್ತಾವ್ರಿ ಇವತ್ತೊಂದು ದಿನ ನಾವು ಕಾಡಿಸ್ತಾವೆ ಇವತ್ತೊಂದು ದಿನ ನಾವು ಮಕ್ಕೊಂದ ಅದಿಲ್ಲ.
ಮಕ್ಕೊಂಡ ಬಿಟ್ಟ.
ಹಾಂ ಸೋನಾ, ಇಂಜೆಕ್ಷನ್ ಮಾಡ್ಸ್ಕೊಂಬಂದಿರಮ್ಮ ನೀವು? ಯಾಕೆ ಮಾಡ್ಸೋಕ್ ಹೋಗಿದ್ದೆ ಜೇರ? ಅದು ಕುಲು ಕುಲು ಅಂತೇಳಿ ಅಂದ್ ಮಾತಾಡ್ಕೊಂತ ಉಯ್ ಉಯ್ ಮಾಡ್ಕೊಂತ ಕುಂದ್ರಕೇಕಿ
ಏ ಮತ್ ಮಾಡಿಸ್ಬೇಕಲ್ರಿ, ಈಗ ದೀಡ್ ವರ್ಷದ ಇಂಜೆಕ್ಷನ್ ಇತ್ತಕಿಗೆ ಇವತ್ತ.
ಅದನ್ನ ಇಂಜೆಕ್ಷನ್ ಮಾಡ್ಸ್ಕೊಂಬಂದು ಕುಂದ್ರಿಸ್ಬಿಟ್ಟಲ್ಲ ಇವ ಪಾಪ, ಕಾಲ್ ತಾನ ತಿಕ್ಕೊಳಕ್ ಆಯ್ತದ.
ಹ್ಮ್
ಅಯ್ಯೋ ಅಯ್ಯೋ, ಅದಂತ ಮಕ್ಕೊಂದ ಬಿಡೈತೆ. ಇನ್ನು ಗುಂಡಮ್ಮ, ಸಣ್ಣ ಗುಂಡಮ್ಮ ನೋಡಲ್ಲ, ನಿದ್ದೆ ಹೊಡಕತ್ ಬಿಟ್ಟೈತಿ.
ಹ್ಮ್ ಮಕ್ಕೊಂದಾಳ್ರಿ. ಹಾ, ಆಕಿಗೂ ಈಕಿಗ್ ಮೂರು, ಆಕಿಗ್ ಎರಡ.
ಆಕಿಗೆ ಇಂಜೆಕ್ಷನ್ ಮಾಡಿರೋದಿಲ್ಲ. ಹಾ, ಭಾಳ ನೋವು ಮಕ್ಕೊಂದ್ವ ಇವ. ಯಾಕಂದ್ರ ಆರಿಫರಿಗೆ ಅದೆಲ್ಲ ಮಾಡ್ಸಿದ್ವಲ್ಲ ಅವಾಗ ಎಷ್ಟು ಅಳ್ತಿದ್ವ. ಒಂದ್ ಸ್ವಲ್ಪ ಕಾಲ್ಗೆ ಏನ್ರ ಬಿಡಿತಂದ್ರ ಸಾಕು.
ಹೌದು, ಇವ್ರು ಬಾಳ ಮೈ ಟೈಟ್ ಹಿಡ್ದಿಲ್ಲ ಈಕಿ.
ಹ್ಮ್ ಹ್ಮ್ ಹೌದು ವೈವ.
ಹ್ಮ್
ನೋಡಿ ಫ್ರೆಂಡ್ಸ, ನೀವರ ಏನ್ರ ಅವ್ರ ನಿಮ್ಮ ತಂಗಿಗಳಿಗೆ ಉಣ್ಸಿದ್ರೇನ್ರಿ ಈ ಥರ?
ಚಮಚ ಬೇರೆ ಕೊಡ ಬೇಡ
ನಮ್ಮ ಅಮ್ಮ ನೋಡಿ ಉಣ್ಸಾತಾಡ್ರಿ ಈಗ. ನೀವು ಉಣ್ಸಿದ್ದೇನ್ವ ಸೋಫಿಯಾಗ ಈ ಥರ?
ಅದೇವ ಈಕಿ ಒಂದ್ ಸಾಕೋದ್ರು ಒಳ್ಳೆ ಈಕಿ ನನ್ ಕೈಲೇನ ಅಕ್ಕಿ ಅದನ್ನ.
ಈಕಿಗೆ ಉಣ್ಸಾಕ್ ಹೋದ್ರ ಉಣವಲ್ಲ, ಇನ್ನು ಸೋಫಿಯಾಗ ಉಣ್ತಾಳ ಅಂತೇನ?
ಹ್ಮ್
ಹ್ಮ್ ಹೆಂಗದ ವಿಜಯರಾವ್ ಸೀರೆ?
ಸೀರೆ ಮಸ್ತ್ ಅದ.
ಮಸ್ತ್ ಅದಲ್ಲ?
ಹ್ಮ್
ಹಾಂ ಹಾಂ, ಇದು ನಾನು ತಗೊಂಡಿದ್ದೆ. ಇಂಥದ್ದು ಕಲರ್ ಐತಿ ಆಲ್ರೆಡಿ ಮೊನ್ನೆ ಉಟ್ಕೊಂಡಿದ್ದೆ ನೋಡಿ ನಾನು ಒಂದು ಗೋಲ್ಡನ್ ಕಲರ್ ಇಂಥದ್ದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಆರಿಫ ತಗೊಂಡ್ಲಮ್ಮ. ಹ್ಞೂ ಇವು ಹದಿನೈದು ನೂರು ರೂಪಾಯಿ ನೋಡಪ್ಪ ಎರಡು,
ಎಷ್ಟು ರೂಪಾಯಿ
ಹ್ಮ್
ಏಳುವರೆ ನೂರು ರೂಪಾಯಿ ಒಂದೊಂದ್ರಿ ಇವು. ಇಂಥವ ತೊಗೊಂಬರ್ತೀನಿ ತಡಿ ಚಾಚಿ ಅಂತಂದು ತೊಗೊಂಡು ಬಂದ್ಲರಿಕಿ. ಆಕೆ ಕೊಟ್ಟು ಕಳ್ಸ್ತಿಲ್ಲ, ನೀ ಬಂದಿಲ್ಲ, ಬಂದು ನೀನ ತೊಗೊಂಡು ಹೋಗ್ಬೇಕು ಅವನ ಅಂತ ಅಂದ.
ಚಂದ ಅದಾವ ಸೇಲ್ನಾಗಲ್ಲ.
ಚಂದದಲ್ಲ? ಹ್ಞೂ, ಸೇಲ್ನೊಳಗೆ ಗಂಗಾವತಿ ಅಂಗಡಿ ಒಳಗೆ ತೊಗೊಂಡು ಬಂದ್ ನೋಡಮ್ಮ ಇವು.
ಹ್ಮ್ ಹೌದು.
ಚಂದದಲ್ಲ ಇವು? ಅಲ್ಲಿ ಸಣ್ಣ ಕೈಯಾಗ ಅವು ಡೈಲಿ ಉಡೋ ಎರಡು ತೊಗೊಂಬಂದ್ವಿ.
ಹಾ
ಅದು ಬ್ಲೌಸ್ ಹೊಲಿವ ಅಂತ ಹೇಳಿ ಕೊಟ್ಟಿನ ಆಕಿಗೆ.
जरा नहीं पड़ा है क्या वो?
ನೋಡ್ಬೇಕು ಹೊಲ್ದಾಳ ಎಲ್ಲ ಕೇಳ್ತೀನಿ ಆಕಿಗೆ.
ಹ್ಮ್
ನೋಡ್ರಿ ಮಸ್ತ್ ಅದ ಸೀರೆ.
अंदर लगाने का कपड़ा है.
ಏನು ಮಾಡಾಕತ್ತೀರಿ ಅಮ್ಮ?
ಬಟ್ಟೆ ತಗೊಳತಿದ್ವಿ.
ಬಟ್ ಎದ್ರ ಐಟಮ್ ಬಿಡ್ರಿಪ್ಪ.
ಐಟಮ್ಗಳು ಭಾಳ ಆಗ್ಯಾವ.
ತೆಲಿಗಿಲಿ ಯಪ್ಪ, ನನ್ನ ತಲೆ ನೋಡ್ರಿ ಒಂದು ಅರ್ಧ ನೋವು ಬರಾಕತೈತಪ್ಪ. ಈ ಕಾರಣ ಅಂದ್ರ ನಮ್ಮ ಅಪ್ಪನ ರೀ, ನಮ್ಮ ಅಪ್ಪನ ಕಾರಣ ನೋಡ್ರಿ.
ಬಾಳ್ಗಿದ ಬಾಳ್ಗಿದನ್ರಿ ಇನ್ನೇ ಮಟ್ಟ ಎಲ್ಲಿರ್ತೈತಿ ನಿನ್ ತೆಲ್ಲು?
ಸೋಮ್ ಕುಂದ್ರಿ, ಒಮ್ಮೆ ಬಾಳ್ಗಿ ಒಮ್ಮೆ ಗುಂಡ್ ಗುಂಡಿ
ಅದು ಹೋಗ್ಲಂತ ಮಾಡಿದ್ದ. ಸರಿ ಸರಿ, ಐಟಮ್ಗಳು ಬರತ್ತಾರ ಐಟಮ್ಗಳು.
ನೆಗ್ಗಿ ನುಗ್ಗಿಕಾಗಿತ್ತು ಗುಂಡಿ. ಆ ನಮ್ನೆ ಚಲಿದ್ರಿ ನಿಮ್ಮವ್ವ.
ನಿನ್ ತಲೆ ಗಟ್ಟಿ.
ನಿಮ್ಮವ್ವ ಪವಾಡ್ ಪುರುಷರು ವಾಯವ್ವ.
ನೋಡಿಲ್ಲ ತಲಿ.
ಏನ್ ಒಂದ್ ಎರಡ ಹೇಳ್ಬೇಕಂತಂದ್ರ ಅವ್ರ ಬಗ್ಗೆ ಒಂದು ದೊಡ್ಡದೊಂದು ಡಿಕ್ಷನರಿ ಡಿಕ್ಷನರಿನ ತುಂಬತೈತಿ ನಿಮ್ಮ ಅಮ್ಮನ ಬಗ್ಗೆ ಹೇಳ್ಬೇಕಂದ್ರ.
ತಲಿ ಗಟ್ಟ ಐತೆ ಇಲ್ಲ ನೋಡಿಲ್ಲ.
ಈಗ ಬೇಡ, ಟೈಮ್ ಇದ್ದಾಗ ಫ್ರೀ ಇದ್ದಾಗ ಹೇಳ್ತಂತ, ಫ್ರೀ ಇದ್ದಾಗ. ಈಗೇನ್ ಬೇಡ. ಹಾ ಹಾ ಬೇಡ. ಏನ್ ಮಾಡತ್ತಿ ಮುನ್ನ?
ಹ್ಞೂ ಹೋಗಿ ಬಂದೆ ಕಾಲೇಜ್ಗೆ ಮುನ್ನ. ಇನ್ನು ಸುಲ್ತಾನ ಮಕ್ಕಳನ್ನು ಬಂದು. ಹ್ಞೂ ಏನಪ್ಪ ಸುಲ್ತಾನ, ನಾವು ನೀನು ಮನೆ ಬರೋದು ಮಟ್ಟ ಆರ್ತಿ ಗಿರ್ತಿ ಮಾಲ ಗಿಲ ಎಲ್ಲ ತೊಗೊಂಡ್ ನಿಂತ್ಕೊಂಡಿರ್ತೀವಿ, ನೀನು ನೋಡ್ರಿ ಮಕ್ಕಂಬಿಟ್ಟಿಲ್ಲ ಡುಸ್ ಅಂತ ಅಂದ.
ಬ್ಲೂಟೂತ್ ಅಲ್ಲ.
ಕರ್ನ ಮಕ್ಕಳ ನಾವು ಕಿವಿ ಒಳಗೆ ಹಾಕೊಂಡ ನಾನು ಕೇಸ್ ಹೊಲ್ತು ಹೊಳ್ಳಿ ನೋಡವಲ್ ನೋಡ್ರಿಪ್ಪ.
ಹಾ, ಬ್ಲೂಟೂತ್ ಅಲ್ಲ, ಬ್ಲೂಟೂತ್. ಹಾ.
ಆಪ ಏ ಊಟ ಮಾಡಿರಿಲ್ರಿ, ನಿಮ್ಮ ಮಗ ಬರೋದ್ರೊಳಗಂದ್ರ ಅಲ್ಲಿ ಆರ್ತಿ ಮಾಲಿ ಗೀಲಿ ತೊಗೊಂಡ್ ನಿಂತಿರ್ತೀವಿ ನಾವು, ಬಂದು ಬಂದು ಸುಲ್ತಾನ ಅಂತಂದು ಸ್ವಲ್ಪ ಹೊಳ್ಳಿ ನೋಡವಲ್ರಿ ಅವ್ನ.
ಉಣ್ಣಲ್ರಿ. ಹಾ, ಅಯ್ಯ, ಅದು ಕಿವ್ಯಾಗ ಇದು ಇಟ್ಕೊಂಡಲ್ರಿ ಅವ.
ಚಲೋ ಇಟ್ಕೊಂಡು ಅನ್ಬಿಡ್ರಿಪ್ಪ ಕಿವ್ಯಾಗ್ರಿ.
ಹಾಡು ಕೇಳೋದು, ಹಾಡು ಕೇಳೋದು ಇಟ್ಕೊಂಡ.
ಹೌದನ್ರಿ?
ಹಾ,
ಹ್ಞೂ ಹ್ಞೂ ಚಲೋ ಬಿಡ್ರಿ, ನಾವು ಹಂಗೆ ಮಾಡ್ತೇವೆ. ನಾನು ದೊಡ್ಡ ದೊಡ್ಡ ತೊಗೊಂತೀನಿ ರೀ ಈ ಸಲ.
ಏನ್ ಹಾಡು?
ಹಾಡು ಕೇಳೋರಿ, ನಾನು ಇಟ್ಕೊಂಡು ಕುತ್ಕೊಂಡ್ಬಿಡ್ತೀನಿ ರೀ ಗಪ್ಪ ನಂಗೆ. ನಾವು ಹಂಗೆ ಮಾಡ್ತೀವಿ ಇನ್ನ. ಆತ್ರೆ ಇವಾಗ ಕೆಲಸ ಎಲ್ಲ?
ಆತ್ರಿಪ್ಪ, ಐತ್ ಬಿಡ್ರಿ, ಕೆಲಸ ಇನ್ನೂ ಐತಿ, ಮಾಡಿದ್ರ ಐತಿ, ಮಾಡ್ಲಿಕ್ಕ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ಹಾಂ ಹಾಂ ಯಾಕ ಮ ಮಕ್ಕಂಡಿಲ್ರಿ ಇವತ್ತು ಮಧ್ಯಾಹ್ನ ರೆಸ್ಟ್ ಮಾಡಿಲ್ಲ?
ಮಕ್ಕೊಂಡಿದ್ದೆ ರೀ ಈಗ.
ಹಾಂ
ಮಕ್ಕೊಂಡಿದ್ದೆ, ಹೊಟ್ಟೆ ಹಸಿತು.
ಹೊಟ್ಟೆ ಸಿತನ್ರಿ. ಹಾಂ ಹಾಂ ಇವತ್ತೇನು ಮಾಡಿರಿ ಸಹನಾ ಕರಿಚಿ ಒಳಗೆ ರೀ?
ಮಾಡಿಲ್ರಿ ಇನ್ನು, ಮಾಡೋದೇನು ಸಂಜೆ ಮಾಡ್ತೇನೆ ಈಗ ಮೂರು ಗಂಟೆ ಮೂರುವರೆ ಸುಮಾರು ಮಾಡ್ತೇನೆ.
ಮಾಡಿಲ್ಲನ್ರಿ? ಹೌದನ್ರಿ, ಮಾಡಿ ಮಾಡಿ. ಹ್ಞೂ ಹ್ಞೂ ಮಾಡಿರಿ ಮಾಡಿರಿ.
ಹಾಂ, ನೀವು ನೀವೇನು ಮಾಡಿಲ್ಲ?
ಏನು ಸಹನ ಮಾಡಾಕದ? ಹಾಂ ನಾವು ಪರೋಟ ಮಾಡಿದ್ದೀವಿ ರೀ.
ನೀವೇನು ಮಾಡಿಲ್ಲ? ಪರೋಟ ಮಾಡಿದ್ರನ?
ಹಾಂ ಮಾಡಾಕುಂತ್ಲನ್ರಿ ಆಗಲಿ ಸಹನ?
ಹಾಂ ಹಾಂ. ಇಲ್ಲ, ಮಾಡಾಕ
ಏನಿಲ್ಲ ಮಾಮಿ, ಊಟ ಗೀಟ ಮಾಡಿ ಆಮೇಲೆ ಕುತ್ಕೋರ್, ನೀವು ಟೇಸ್ಟ್ ನೋಡಂತ ಇವತ್ತು.
ಹೌದಾ, ಮಾಡಿ ಮಾಡಿರಿ. ಏನು ಹೋಗ್ಬೇಕು, ನಮ್ದಲ್ಲಿ ಮೀನು ಕರಿತಿರ್ತಾವ ನಾಲ್ಕು ಗಂಟೆ ಆತಂದ್ರೆ. ನೀವೇನೋ ಜಲ್ದಿ ಮಾಡಿದ್ರೆ ತಿಂದು ಹೋಗ್ಬಿಡಿದ್ವ.
ನಾವು ಸಾಯಂಕಾಲ ಮಾಡ್ತೀವಿ ಬಿಡಿ ಮಾಮಿ.
ಹ್ಞೂ ಆಯ್ತು ತಗೋರಿ, ನಿಮ್ಮ ಟೈಮ್ ಯಾವಾಗ ಇರುತ್ತೆ ಯಾವಾಗ ಮಾಡೋದು. ಬ್ಲೌಸ್ ಹೊಲ್ದೇನೆ ತೋರ್ಸ್ ಬಾ, ಹೊಲ್ದೇ ಇಲ್ಲ ಅಂತಂದು ನೀ ಸುಳ್ಳು ಹೇಳ್ತಿದ್ದಿ.
ಅಲ್ದೇನು ಒಂದು ಅಯ್ಯ ತೋರಿಸ್ತೀನಿ ತಡಿ, ಈಗ ಬರ್ತದೆ.
ಅಂತಾರೆ.
ಹೋಗಿ ಕಚ್ಚಾಕ ನನ್ನ ಕೈ ಕೊಟ್ಟನೆ ಅಂದ್ರೆ ಐವತ್ತು ರೂಪಾಯಿ ಕಟ್.
ಬೇಡ ಬೇಡ ತಗೋರಿ, ಜಂಪನ್ ರೊಕ್ಕನ ಬೇಡ, ನಿಮಗ್ ಫುಲ್ ಕೊಟ್ರೆ ನಮಗೆ ದೇವ್ರ ಕಡೆ ರೊಕ್ಕನ.
ಹಂಗಂದ್ರೆ ಅಯ್ಯೋ ನಮ್ಮ ಅಪ್ಪನ ದೊಡ್ಡ ಗುಣ ಐತ್ರಿ. ಇಲ್ಲಿಂದನ ಬಾರಿಸ್ತೀನಿ ತಗೋ ಅಪ್ಪ, ಬೇನ್ ಬೇನ್ ಇಲ್ಲಿಂದನ ಬಾರಿಸ್ತೀನಿ ತಗೋರಪ್ಪ.
ಹೌದಾ, ನಿಮ್ದು ದೊಡ್ಡದಾಯ್ತು ಗುಣ. ಬ್ಯಾಡ ತಗೋರಿ, ಬಾಸಕ್ಕೆ ಹೆಚ್ಚಾತು.
ಬೇಡ ಅಂದ್ರೆ ಹೆಚ್ಚಾತಂದ್ರೆ ನಾ ಏನು ಇದನ್ನ ತೊಗೊಂಬಂದಿಲ್ಲ. ಹೊಲ್ದಾಳೆಲ್ಲ ಚಲೋ ಆತ್ ಬಿಡ್ರಿಪ್ಪ ಹೋಲೆ ಕಡೆ.
ಹೊಲ್ದ ತಾಡ್ರಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ ದಾಲ್ಚಾ ಮಾಡ್ಯಾಡ್ರಿ ನಮ್ಮ ಸಹನ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಸೂಪರ್ ಆಗೈತೆ.
ಹೇ ತುಪ್ಪ ತಗೋ ಅದು ಊಟ ಮಾಡು ಮಾಮಿ.
ಒಲ್ಲಿಮ್ಮ ನಾನು
ಏ ಎರಡೇ ತುತ್ತೈತಿ ತಗೋ ಮಾಮಿ.
ನೀ ತೆಗಿ ಹಂಗಾದ್ರ ನನ್ನ ತೆಗಿ, ಅಲ್ಲಿ ದೋಸೆ ತಿಂದು ಬಂದಿ
ಹೇ
ತಗೋರಿ, ಇಲ್ರಿ, ಕಡೆಕೈತಿ.
ನಾನು, ತೆಗಿ ನೀ ತೆಗಿ.
ಎತ್ತ ಸಾಕು
ನಸ್ರಿನ ಬರಾಕತ್ತಿದ್ದೆ ನನ್ನ ಮೇಲೆ, ನೀನು ಎಂತ ತೊಗೊಂಬಂದಿ ಸೀರೆ ನಂಗೆ ತೋರಿಸಿದೆ, ನೀನು ಕರಿತಿದ್ದೆ ಅಷ್ಟೇ, ಬರ್ದಿಲ್ಲ ನೀನು, ಬಂದಿಲ್ಲ ನೀನು, ಬಂದಿಲ್ಲ ಅಂತ ಇಲ್ಲೇ ಕೂತ್ಕೊಂಡು ಬೇಯ್ತಿದ್ದಿ.
ಏ
ಬರೋ ಮಟ್ಟ ನಾನು ಸೀರೆ ಕೊಟ್ಟು ಕಸಿಲ್ಲ ನೀನು.
ನಾ ಆಗಾಗನ ಕರ್ದೇನೆ. ಏ ತಂದಾಗನ ಕರ್ದೇನೆ ನಾನು ನಿಮಗ.
ಕರ್ದಿ ಮಾ, ಕರ್ದಿ ಬಾ, ಇಲ್ಲ ಅಂತ ಯಾರಂದ್ರೆ ಗುಂಡ ಕರ್ದಿ, ತಂದ ದಿನಾನ ಕರ್ದಿದ್ದಿ.
ಮತ್ತ ಹ್ಞೂ ಮತ್ತ ಹ್ಮ್ ಆಮೇಲೆ ನೀವ ಹೇಳ್ದವ್ರ ನಮಗ.
ಬಾರ್ವ ನಾನು ಎಂತ ತೊಗೊಂಬಂದಿ ನೋಡಿ ಹೋಗಂತ ಅದ, ಯಾಕಂದ್ರೆ ಹ್ಞೂ ಸ್ವಲ್ಪ ಇಲ್ಲ ಹೊತ್ಕೊಂಬರಾಕ ಬಾ ನೀನು ಅಂತ ಹೇಳಂದ.
ಅಲ್ಲ, ನೀವ ಹೇಳ್ದವ್ರ ಸೀರೆ ಹಿಂಗ ಅದಾವ ಬಾ ಅಂತ.
ಹೌದ್ವಾ, ನಾನು ಸೀರೆ ಕೊಟ್ಟು ಕಸಿದ್ರಲ್ಲ ನೀನು, ನೀನ ಬಾ ಅಂತ ಹೇಳಂದ,
ಮತ್ತ ಮತ್ ನೀವ ಮಾಡತ್ತೀರ.
ನೀನ ಬಾ ನೀನ ಬಾ ಅಂತ ಹೇಳಂದ. ಹ್ಞೂ ಏನು ನೋಡ್ದಿಲ್ಲ ಗೊತ್ತೈತಿ ನಿನಗೂ ಪರಿಸ್ಥಿತಿ ಎಲ್ಲ, ಏನಪ್ಪ ಯಪ್ಪ ಓಡಾಡೋದೊಂದು ಹೌದಿಲ್ಲ. ಮತ್ತು ನಾವು ಮೀನಾ ಒಂದು ತೊಗೊಂಬರಾಕತ್ರಮ್ಮ, ಗಿರಾಕಿ ಒಂದು ಮನೆಗೆ ಕೆಲ್ಸನ ಕೆಲ ಆಗ್ಲಿಮ್ಮ ನಿಮ್ಮ ಬಾಯಾರಿಕಿಂದ ಮಕ್ಕಳು ದುವಾ ಮಾಡ್ಬೇಕಲ್ಲ ತಾಯಿಗಳಿಗೆ.
ಕಷ್ಟ ಇದ್ದಲ್ಲೇ ಮುಂದ್ ಸುಖವಾಗಿರ್ತಿರ್ ತಗೋ ಚಾಚಿ. ಏ ಹಂಗಲ್ಲ, ನಿಮ್ ದುವಾ ಇರ್ಬೇಕ.
ಹ್ಞೂ
ದುವಾ
ಇದು ಚಾಚಾಗ ಇದ್ರದ್ದು ಕೆಲಸ ಬಂದೈತೆ ಅಂತ, ಉಣ್ಕಲ್ ಕೆರಿದು ಇದು ಜಾಲರಿ ಐತಲ್ಲ ಅದೆಲ್ಲ ಹಚ್ಚೋದು, ಅದನ್ನೆಲ್ಲ ಪೂರ ಪೇಂಟ್ ಹಚ್ಬೇಕಂತ.
ಈಗ ಚಲೋ ಆತಲ್ರಿ.
ಹ್ಞೂ ಒಂದು ಹದಿನೈದು ದಿನದ ಕೆಲಸ ಅಂತವ ಇವ, ನಾಳಿಂದ ಹಚ್ತಾರಂತ.
ಹಾ.
ನಾ ಇವತ್ತು ತೊಗೊಂಬರ್ರಿ ಅಂದೆ, ನಾನು ಬರ್ತೀನಿ ಅಂತಂದು, ಇಲ್ಲ ಪೇಂಟ್ ತರಕ್ಕೆ ಹೋಗ್ಯಾರ ಇವತ್ತವರು, ನಾಳಿಂದ ಹಚ್ಚೋದಂದ್ರ ಚಲೋ ಆಯ್ತು ಬಿಡ್ರಿಪ್ಪ ಅಂದೆ.
ಹ್ಮ್. ಆಯ್ತಲ್ಲ, ಅಷ್ಟೇ ತಗೋ, ಹಿಂಗ ಹಗರ್ಕ ಒಂದೊಂದೊಂದ ಕೆಲ್ಸ.
ಹ್ಞೂ ಹ್ಞೂ ನವ ಹ್ಞೂ ನಾನು ಅದನ್ನ ಹೇಳೋದು ಅವ್ರಿಗೆ, ಚಂದಾಗ ಕೆಲಸ ಮಾಡಿದ್ರೆ ಎಲ್ಲ ಹೌದಿಲ್ಲ, ಎಲ್ಲ ಇದಾಕೈತೆ.
ಕಷ್ಟ ಪಡ್ತೀರಾ, ಕಷ್ಟ ಪಡೋರ್ಗೆ ದೇವರು ಯಾವಾಗಿದ್ರು ಇದ್ದೇ ಇರ್ತಾನ.
ಹಾಂ ಆಗಲಿ ಬೈವ, ನಿಮ್ಮ ಬಾರಿಕಿಂದ ಆಗ್ಬೇಕು ಜಲ್ದಿ.
ಆಗ್ತೈತೆ ಆಗ್ತೈತೆ.
ಎಷ್ಟು ದುವಾ ಮಾಡ್ತೀರಿ ನೀವು, ಹೌದಿಲ್ಲ ಅಪ್ಪ?
ಹ್ಮ್. ಬರ್ಲಿ.
ಮಕ್ಕಳದ ದುವಾ ಹೌದಿಲ್ವಾ? ಹ್ಞೂ ಮಕ್ಕಳದ ದುವಾನ ದುವಾ.
ನೋಡಲ್ಲ ಹೆಂಗ್ ಚೆಲ್ಲಾತಾರ.
ಹೆಂಗ್ ಚಲಾಕತ್ತಾರಲ್ಲಿ ಅಪ್ಪ ನೋಡಲ್ಲಿ, ಹೇಳ್ಬೇಕು ಕುಂದ್ರಬೇಕು ಅವ್ರು ಹಿಂದಿಂದ ಹಿಂದಿಂದ ಹಿಂದಿಂದ.
ಇರ್ಲಿ ಮತ್ತೆ, ಯಾವಾಗ ಸೇವೆ ಮಾಡೋದು ನೀವು?
ಏನ್ ಸೇವಾ ನೀವು ಮಾ ಬಂದ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಚೆಲ್ಲಾಡಿ ಅವ್ರಿಗೆ ಕೆಲಸ ಹಚ್ಚಿ ನೋಡಲ್ಲಿ.
ಆ. ನಮ್ಮ ನಾನೇ ಆಗೋದ್ ಹಂಗ ಏನ? ಅಲ್ಲ, ನಾನೇ ಆಗೋದ್ ಹಂಗ ಏನ?
ಇರ್ಲಿ ಪಾಪ.
ಇಲ್ಲ, ಅದ ಮ್ಯಾಲಿತ್ತು ಡಬ್ಬಿ ಅದ.
ಹಾಂ ಅಯ್ಯೋ ಅಲ್ಲಿ ಮ್ಯಾಲಿನ ಚೆಲ್ಲಾರನ.
ಮ್ಯಾಲಿತ್ತದ, ಈಗ ಜಗ್ಗಿದ್ಲ.
ಹ್ಮ್
ಅದ ಅಮ್ಮ ಬೆಳ್ಯಾತಾಳ ನೋಡಿ ಈಗ. ಅನ್ನದ ಅಗಳ ಹಂಗ ಚಲ್ಬಾರ್ದ್ರಲೇ ಅಂತ ಹೇಳಿ ಬೈಕೊಂತ ಹೋಗ್ಯಾಳ ಈಗ.
ಹೌದು ಮತ್ತ. ಹ್ಮ್ ನೋಡ್ರಿಪ್ಪ, ನಮ್ಮ ಹೆಸ್ರಿನ ಓಪ್ನಿಂಗ್ ಈಗಾಗಲೇ ಇವಾಗಿಂತನ ಸ್ಟಾರ್ಟ್ ರೀ.
ಈರಮ್ಮ ಗುಲಾಬ್ ಜಾಸ್ತಿ.
ಹಂಗಾರಿ ಏನು ದೊಡ್ಡ ಅಲ್ಲ ಏನಲ್ಲ, ಇಟ್ಟಿದ್ದಾಗ ಮದ್ವೆ ಮಾಡ್ಕೊಟ್ಟಿವಿ, ಎಷ್ಟು ಜವಾಬ್ದಾರಿ ಬಂದೈತೆ ನೋಡ್ರಿ ಆಗಲಿ ಅವ್ರಿಗೆ. ನಮ್ಮ ನಮ್ಮ ಮಕ್ಳು ಸಣ್ಣವ ಬಿಡ್ರಿ.
ಎಲ್ಲ ನಿಮ್ ನೋಡೇ ಕಲ್ತೇವಿ. ಹ್ಮ್, ನಿಮ್ ನೋಡೇ ಕಲ್ಕೊಂಡಿವಿ.
ಹ್ಞೂ ನಮ್ಮ ಎಲ್ಲ ಸಣ್ಣವ ನಮ್ಮ ಮಕ್ಳು. ಏ ಚಂದ ಅದಾವೇನ ಸರ್ ನೀವು?
ಹ್ಮ್.
ಇವು ಮಸ್ತ್ ಅದಾವಮ್ಮ ಇವು. ನೀ ಅವನ್ ತೊಗೊಂಡೋಗಿ ಅಂಥವು ತರ್ಲಿಲ್ಲನ? ಹಾಂ ಚಂದ ಅದಾವೇನ ಸರ್ ನೀವು ಕರೆನ?
ಹ್ಮ್.
ಹ್ಞೂ ಒಂದ್ರಕಿನ ಒಂದು ಕಲರ್ ನಸ್ರಿನ, ಒಂದ್ರಕಿನ ಒಂದು ಕಲರ್ ಚಂದ ನೋಡಿ.
बे हमारा बे गाना बचे. ಹ್ಮ್. ಮಸ್ತ್ ಅಲ್ರಿ.
I super ನೋಡಲ್ಲ ಆಕಿನ ಬಾಯ್ ಮೊಸರು ಗಡಿ ಮಾಡ್ಕೊಂಡು ಆಯ್ಕೆ. ಹ್ಞೂ ಇದು ಕಲರ್ ಚೆನ್ನಾಯ್ತು ನೋಡಮ್ಮ.
ಹ್ಮ್.
ಇಲ್ಲ ಅರೆ ಒಂದೈತಲ್ಲ ಅಂತಂದಲ್ಲ, ಅದು ಕಲರ್ ಚೇಂಜ್ ಐತಿ, ಚೇಂಜ್ ಐತಿ ಚೇಂಜ್ ಐತಿ.
ಚಲ್ ಚೇಂಜ್.
ಹ್ಞೂ ನೋಡ್ರಿಪ್ಪ. ಹ್ಞೂ ಎಷ್ಟು ಅಮ್ಮನ ಬಂದ್ರು, ಅಮ್ಮನ ಬಂದ್ರ ಅಂತ ಬಂದು ನೀನು ಹೋಗಿದ್ದೆ,
ಹ್ಮ್. ನಾ ಅಮ್ಮನು ನಾವು ಕುಡಿಯೋದು.
ಕರ್ಕೊಂಡು ಹೋಗಿದ್ದೆನಾ? ಹಾಂ ಅಪ್ಪ ಇದು ಸೆಲೆಕ್ಟ್ ಚಂದ ಮಾಡ್ತಾರೆ ಮಸ್ತ್ ಕಲರ್.
ಇವೆಲ್ಲ ನಮ್ಮ ಓನ್ ಸೆಲೆಕ್ಷನ್.
ಅದ ಅಂತೀನಿ ಕಲರ್ ಭಾರಿ ಹುಡುಕ್ತಾರೆ ಅವರು.
ಹಾ.
ಹ್ಞೂ ಇದೊಂದು ಸ್ವಲ್ಪ ಕಲರ್ ಹಂಗೆ ಆಕೈತಿ ಆ ಕಲರ್.
ಹ್ಮ್.
ಹಾಂ ಹೌದು ಚಂದ ಅದ ನೋಡುವ, ಮಸ್ತ್ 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 ಕಲರ್.
ಹ್ಞೂ, ಗಿಲಿ ಗಿಲಿ ಗಿಲಿ.
ಈ ಅದ ಚಂದ ನನಗೆ ಪಿಂಕ್ ಕಲರ್ ಬರೇ ಕಣ್ಣಿಗೆ ಒತ್ತದ,
ಈರಮ್ಮ
ಬರೇ ಬರೇ ಕಣ್ಣಿಗೆ ಬರೇ ಪಿಂಕ್ ಕಲರ್ ನನಗೆ.
ಗ್ರೀನ್ ಕಲರ್ ಬ್ಲೌಸ್ ಐತಿ. ಹಾ, ಇನ್ನೂ ಅದಾವ ಮ್ಯಾಲೆ ಸೇಮ್ colour colour change.
ಹ್ಞೂ ಹ್ಞೂ ಸೇಮ್ ಅದಾವನ? ಹೌದನ? ಹಾಂ ಚಂದ ಬಿಡಮ್ಮ, ಮಸ್ತ್ ಅದ, ಸೂಪರ್.
Colour colour ಅಷ್ಟ ಚೇಂಜ್ ಆಗ್ತಾವ. ಹೆಂಗದಾವ್ರಿ?
ಹ್ಞೂ ಸೂಪರ್ ಅದ. ಬಾರ್ಡರ್ ಇಲ್ಲ, ಬಾರ್ಡರ್ ಎರಡು ಥರ ಬಂದಾವ.
ಬೇರೆ ಬೇರೆ ಅದಾವ ಚಾಚಿ.
ಅದಿಲ್ಲ ಬಾರ್ಡರ್ ಬೇರೆ ಥರ ಇದು ಡಬಲ್ ಬಾರ್ಡರ್ ಐತಮ್ಮ ಇದು.
ಹ್ಮ್. ಹ್ಮ್
ಇದೊಂದು ತರ್ಸಿರಿ. ಇವೇನದಾವಲ್ಲ ಇವು ಸ್ವಲ್ಪ ಸಿಂಗಲ್ ಬಂದಂಗ ಏನೋ ಬಾರ್ಡರ್ ಅಲ್ಲ.
ಏ ಇಲ್ಲ ಇಲ್ಲ, ಹಂಗಿಲ್ಲ, ಸೇಮ್ ಅದಾವು.
ಹಾಂ ಹ್ಞೂ ಹ್ಞೂ ನೋಡ್ರಿಪ್ಪ ಕಲರ್ ಎಷ್ಟು ಚಂದ ತೊಗೊಂಬಂದ ನೋಡ್ರಿ.
ಸೇಮ್ ಕಲರ್ ಅಷ್ಟ ಚೇಂಜ್, ಡಿಸೈನು ಕ ಚೇಂಜ್ ಅದಾವು, ಡಿಸೈನು ಚೇಂಜ್.
ಹಾಂ ಚೇಂಜ್ ಅದ ಹೌದು. ಇವು ಹೂ ಬಂದವು, ಇವು ಬಳ್ಳಿ ಬಂದಂಗೆ ಬಂದೈತದಲ್ಲ.
ಹ್ಮ್ ಹ್ಮ್ ಇಲ್ಲಂದ್ರ ಮತ್ ನೀವು ಊಟಕ್ಕೆ ನೀಡೋರಂಗ ಆಗ್ಬಿಡ್ತೀರಿ.
ಡೈಲಾಗ್ ಸೇಮ್ ರೀ. ಅವ್ರ ಮಗಂದ ಫಂಕ್ಷನ್ ಮಾಡೋ ಮುಂದೆ ಹಂಗ ಹೇಳಿದ್ರಿ ಆಕಿ, ನಿಮ್ಗೆ ಎದಕ್ ಕೊಟ್ಟಿದ್ದು ಎಲ್ಲಾರು ಎಲ್ಲಾರು ಊಟಕ್ಕೆ ನಿಂತಂಗೆ ನೀಡ್ತೀರಿ ನೀವು ಸೇಮ್ ಎಲ್ಲ ನಾನಿಗಳು ಅನ್ಬೇಕಲ್ಲ, ಐದು ಜನನ ಅದಕ್ಕೆ ಸೇಮ್ ಉಡ್ಸಿ ನಿಮ್ಗೆ ಅಂತ ಹೇಳಂದ್ರಿ.
ಹ್ಮ್ ಇಲ್ಕಂಡ್ ಜಗಳ ಆಡ್ತೀರ ಅವ್ವ ನೀವು.
ಎಲ್ಲರಿಗೂ ಸೇಮ್ ತಗೊಂಬಂದಿದ್ಲ ಆಕಿ. ನೋಡ್ ನೋಡಿ ಇಲ್ಲ ಜಗಳ ಮಾಡಂಗ್ ಕಾಣ್ತೀವೇನೆ ನಾವು.
ಅಲ್ಲ, ನಾನು ಅನ್ಕೊಂಡೇನಿ.
ಹ್ಮ್, ಮತ್ತೆ ಎಲ್ಲ ನಮ್ಮ ಅಪ್ಪನೇ ಹಿಡ್ದು ನಮಗೆಲ್ಲರಿಗೂ ಸೇಮ್ ಕಲರ ತಗೊಂಬರ್ತಾಳ್ರಿ ಈಕಿ.
ಹ್ಮ್
ನೋಡ್ರಿ ಇವಾಗನು ಸೇಮ್ ಎಲ್ಲರಿಗೂ ಒಂದ ತರ ತಗೊಂಬಂದವಳ್ರಿ.
ಕ್ವಾಲಿಟಿ ಎಲ್ಲ ಸೇಮ್, ಆದ್ರ ಇದು ಅಷ್ಟ ಡಿಸೈನ್ ಕಲರ್ ಅಷ್ಟ ಬೇರೆ ಬೇರೆ.
ಡಿಸೈನ್ ಅಷ್ಟ ಒಂದೊಂದ್ ತರ ಹ್ಮ್ ಬೇರೆ ಬೇರೆ ಅದ ನೋಡ್ರಿ. ಹೌದು, ಇದು ಚಂದ ಕಾಣಿಸ್ತೈತೆ ನೋಡಿ ನಮ್ಗಿನ
ನಿನಗೆ ಬರೇ ಪಿಂಕ್ ಹೌದಿಲ್ಲ, ಹಸಿರು.
ಚಂದ ಐತೆ. ಅಲ್ಲಿ ನಾನು ಸಾನ ಕೈ ಕೊಟ್ಟಿದ್ದು ಎರಡು ಮೂರು ಸಲ ಕೊಟ್ಟಿದ್ದು ಅದು ಒಂದು ಹಳದಿದೈತಿ, ಒಂದು ಇದ್ರದೈತಿ ಕ್ರೀಮ್ ಕಲರ್ ಐತಿ.
ಹ್ಮ್ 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 ಹೌದನ?
ಈ ಹೆಂಗೊಂದು
ಕ್ರೀಮ್ ಕಲರ್ ಕೊಟ್ಟಿದ್ದು.
ಚಟ್ಟಿನೇನಲ್ಲಿ
ಇವ್ ರಾಮ್ಗಳು ಇಬ್ರು ಮಕ್ಕೊಂದಾರನ. ಈಗ ನಮ್ಮ ಅಪ್ಪನ ಕೆಲಸ ಮುಗಿಲ್ದ ಮ್ಯಾಗಿಂದ ಇನ್ನು ಬರೋಲ್ಲ ಈಕಿ ಕೆಳಗ. ಈಕಿ ಮಕ್ಕೊಂಡ್ ಎದ್ಲ. ಅಯ್ಯ ಕುಂತ್ರಿ ಕೇಳ್ರಿ ಈಕಿ ನಜ್ಮನ್ ಮಗಳ್ರಿ ಈಕಿ ಮೊದ್ಲಾರಿ ಕುಂತ್ರಂಗಿಲ್ಲ ಈಕಿ.
ಕುಂದ್ರಂಗೆ ಇಲ್ಲ ಆಕಿ.
ಕೆಳಗ್ ಧರಕ್ಕನಂಗೆ ಇಳ್ದೊಂಡು ನಿಮ್ಮ ಅವ್ವ ಕುಂದ್ರಿಸ್ಕೊಂಡೆ ಅಂದ್ರೆ ಮತ್ತೆ ಆಕಿನ ಹೇಳ್ಕೊಂತ ತಡಿ ನೋಡಲ್ಲಿ.
ಹ್ಮ್ ಬಟ್ ಇಬ್ರು ಕೂಡ ಕುಂದ್ರಬೇಕು.
ಹೌದ್ರಿ.
ಛೀ ಛೀ ಛೀ.
ನೋಡು, ಆಕಿ ಬಂದ್ಲ ಸಗಸಿದ್ಲ ನೋಡು, ಆಕಿ ಇದ್ಲಲ್ಲ ಎಷ್ಟು ಖುಷಿ ಆಯ್ತು.
ಬಾರ ಹೆಸರು ಬಂದೇ ಇರಲ್ಲ ಕೆಳಗಿನ ಮನೆಗೆ.
ಬರ್ಬೇಕ್ರಿ,
ಹ್ಞೂ
ಹ್ಮ್ ಏ ಎಲೆ
ಬರ್ತೀನಿ. ಅರ್ಬಿ ಒಂದು ಇದಾವಲ್ಲ ಈಗ, ಅರ್ಬಿ ಹೊಲದ ಮೇಲೆ
ಹ್ಞೂ ಅದಕ್ಕೆ ಮಿಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡು ನಾನು ತಲೆ ಕಟ್ಟಿ ಹೊತ್ತು ಬಂದ್ಬಿಟ್ಟೆ. ಎಲ್ಲಿ ಮಟ್ಟ ಮಿಸ್ ಮಾಡ್ಕೊಂತಿ ಹಂಗ?
ನಾವು ಬರ್ತಿರ್ತೇವೆ, ನೀವೇ ಬರೋದು ಕಡಿಮೆ.
ಅದ ಕಡಿಮೆ ಆಗಿದ್ಕ ಮತ್ತೆ ಬಂದು ಬಂದಿಲ್ಲ ಈಗ.
ಮತ್ತೆ ಮೊನ್ನೆ ನಾ ಬಂದೋಗೇನಿಲ್ಲ.
ಹ್ಞೂ ಬಂದಿ ಅಲ್ವಾ? ಇಲ್ಲ ಅಂತ ಯಾರಂದ್ರೆ ಅಂಗಡಿ ಕಡೆ ಅಂತೂ ಬಂದ ಬಂದಿರ್ತೀರಾ. ಹಾಂ ಎರಡು ಇಲ್ಲಿ ಬೇಕು ಅಲ್ಲನ, ಎರಡು ಬೆಕ್ಕುಗಳಾಗ್ಬಿಟ್ಟವನ.
ಬೆಕ್ಕುಗಳು ಅವು. ಹಾ ಅಲ್ಲಲ್ಲ, ಹಾ ಇಲ್ಕಂದ್ರೆ ನೀವು ಟಾಮಿನ್ ಜರಿ ಅನ್ಬೋದು ನೋಡ.
ಟಾಮ್ ಅಂಡ್ ಜೆರಿ. ಹಾಂ ಏ ಡ್ಯಾನ್ಸ್ ಮಾಡತ್ತಾನ
ಅದು ಜರಿ, ಇದು ಟಾಮಿ.
ಸೋನೆ
ನೋಡಲ್ಲ.
ನೋಡಲ್ಲಿ ಜಿಗ್ಯಾಕ್ ನೋಡತ್ತಾಳ ಆಕಿ.
ಹ್ಞೂ ಜಿಗ್ಯಾಕ ಹೌದು.
ಆಕಿ ನೋಡಲ್ಲ ಆಕಿ.
ಆಕಿ ಇಳಿಯೋದ್ರೊಳಗ ಈಕೆಲ್ಲಿ ಜಿಗ್ದ ಬಿಡ್ತಾನ ಅಂತ ನನಗೆ ಈಕಿ ಈ ಕಡೆ ಆಕಿ
ನೋಡಲ್ದ
ಓ
ಹೀರಮ್ಮ
ಅಲ್ಲೊಂದು.
ಹೀರಮ್ಮ.
ಆಕಿ ನೋಡಾಕುಂತ್ಲ ಮಾರಿ.
ಹ್ಮ್ ಅದೊಂದು ಆಟದಂಗ ಆತ ಈಗ ಇಬ್ರಿಗೆ ಅವ್ರಿಗೆ.
ಹ್ಮ್
ಹಾ
ಹಾ
ಮಾಮ ಕೂಸೆ
ಹೊಡಿತಾಳಲ್ರಿ ಆಕಿಗೆ.
ಇಬ್ರು ಅವ್ರ.
ಹಾ ಜಗಳನ ಜಗಳ ಇಬ್ರದು.
ಆಕೆ ಈಗ ಶಿವ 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 ಇದಕ್ಕೆ ಆಟ ಆಗೈತಿ
ಹ್ಮ್ ಈಕಿನ ಮಾಡಕ್ ಹೋಗ್ಕಳ ಆದ್ರ ಆಕೆ ಅಷ್ಟು ಧೈರ್ಯ ಮಾಡುವಲ್ಲ ಈಕಿ.
ನೋಡಲ್ಲೇ.
ಹಂಗ್ ಸಾಕತ್ತಾರಂತನ? ಹೌದ್ರಿ. ಆಕಿಗೆ ಯಾಕೆ ಅನ್ಸಾಕತ್ತೀರಿ?
ಚಾ.
ಚೂಡ ಅಯ್ಯ, ಈಗೀಗ ಎಷ್ಟು ಈಗ ಬಂದ್ ನೋಡಲ್ಲಿ.
ಏ ಅವ್ರ ನಾನನ್ ಮೇಲೆ ಗಣ ಜೀವ ಅವ್ರು.
ಜೀವ ಹೌದು. ಹಾಂ, ಪಾಪ ಬೇಕಾದಾಗಲಿ ನಸನ ಹೋಗ್ಬರ್ತೀನಿ ತಗೋರಮ್ಮ ನಾನು.
ಕುಂದ್ರ ಹೋಗ, ಇನ್ನ ಟೈಮ್ ಐತಿ ಕುಂದ್ರ.
ಎಲ್ಲಿ ಟೈಮ್ ನಾಲ್ಕು ಗಂಟೆ ಆತು ಹೋಗಿ.
ನೀ ಡ್ಯೂಟಿ ಜಾಯಿನ್ ಆಗೋದ ನಾಲ್ಕೂವರೆ.
ನಾಲ್ಕು ಗಂಟೆಕ ನಾಲ್ಕು ಗಂಟೆಗೆ ಅಮ್ಮ ಚಾ ಮಾಡ್ಕೊಡ್ಬೇಕಾ? ಅನ್ನ ಉಂಡದಿಲ್ಲ ಅವ್ರಿನ್ನ.
ಹೌದು.
ಹ್ಞೂ, ಪರಾಟ ಅದೆಲ್ಲ ಅಷ್ಟ ತಿಂದ್ರ ಆರಿಪ ಕೊಡ್ತಾ ಬಿಡು, ಹಂಗೇನಿಲ್ಲ.
ಇದಕ್ಕೂ ಸಲಾಮ್.
ನಾನು ಹೋಗ್ತೀನಿ ತಗೋ ಮತ್ತೆ ಯಾವಾಗಾದ್ರೂ ಹೋಗೋದನ. ಇಷ್ಟೊತ್ತನ ಟೈಮ್ ಇದು ಮಾಡಿದಿಲ್ಲ, ಸ್ಪೆಂಡ್ ಮಾಡಿದೆ, ಖುಷಿ ಆಯ್ತು ನನಗನ.
ಬರ್ರಿ.
ನಿಮ್ಮ ಜೋಡಿ ಟೈಮ್ ಸ್ಪೆಂಡ್ ಮಾಡೋದ ಒಂಥರ ಖುಷಿ ನನಗೆ.
ಅದ ಬರ್ತೀರಿ ಇದ್ದಾಗ.
ಹಾಂ, ಯಾಕ ಬರ್ತೀನಿ ಬರ್ತೀನಿ ಅಮ್ಮ. ಇವು ಹೌದಾ?
ಮತ್ ಚೆನ್ನ ಕೊಂಟ್ರು ರೋಡ್ ಜೊತೆ.
ಅರ್ಶಿ ಅನ್ವಾರಿ ಬಿಲೆ ಅದು ಅಂತ ಕೊಟ್ರು ನೋಡಮ್ಮ. ಸರ ಆಗಿರ ಎಲ್ಲ ಇದ್ರಾಗ ಅದಾವ ಇರು, ಮದ್ವೆಯಾಗ ತೊಗೊಂಬಂದಿದ್ದು. ಅದಕ್ಕೆ ನಮ್ಮ ಅಪ್ಪ ಉಟ್ಕೊಂತಿದ್ರ ಅಂದ್ರೆ ಉಟ್ಕೋಬೇಕಿಲ್ಲ.
ಹಾ, ಕೇಳ
ನಿಮ್ಮ ಅಪ್ಪನ ಮುಗ್ದೋತ.
ನಮ್ಮ ಅಪ್ಪ ಹಾಕೋಬೇಕಿಲ್ಲ ಸರ ಗಿರ ಎಲ್ಲ ಕುಡಿಯವನ್ನ.
ಕೇಳ. ಅದ ಏನ್ ಅನ್ಪಿಲ್ಲ ಅಂದ್ರೆ ನಾ ಕೊಡ ಅಂತ ಹೇಳೋರು.
ಹಾಂ, ಹಂಗ ಹೇಳ್ತೀನಿ ರೀ.
ಈಗ ನೋಡ, ಆಕಿ ಬಂದಾಳ, ಆಕಿಗೆ ಬ್ಯಾನ್ ಹತ್ತಿದ್ರು ನೋಡು ಅವ್ರು.
ಹಾಂ, ಬೆನ್ನು ಹತ್ಯಾರ.
ಡಾಲು.
ಹಾಂ,
ಹ್ಮ್.
ಅಪ್ಪ ಹೋಗಿ ಬರ್ಲಾ?
ಹೋಗ್ಬರ್ತೀಯ?
ಹಾಂ, ಬರ್ತೀನಿ ಮತ್ತೆ.
ಕುಂದ್ರಾಕ ಬಾ ಬರ್. ಹಾ ಹಾ, ಬರ್.
ಹಾಂ, ಬಂದು ಬರ್ರಿ ನೀವು. ಹಾಂ ರೀ, ಬರ್ತೀನಿ ತಗೋರಿ.
ಹ್ಞೂ, ನೀರ ಮಾಡಾತ್ ನೋಡು.
ಹ್ಞೂ, ನೋಡಕತ್ತಾಳ ಹೀರಮ್. ಬಾಯ್ ಬಾಯ್ ಗಿಡ್ಡು,
ಟಾಟಾ ಕರಮ.
ಬಾಯ್. ಹ್ಞೂ, ಬರ್ತೀನಿ ತಗೊಮ್ಮ.
ಹ್ಞೂ, ಆಯ್ತು ಹೋಗ್ಬರ್.
ಅವ. ಹ್ಞೂ, ಹಾಂ, ಬರ್ತೀನಿ.
ಬರ್ತೈತಿ ಮತ್ತೆ.
ಗಾಡಿ ಬಂದು ತಗೋ, ನಮ್ಮದು ಮುನ್ನ ಎಲ್ಲ ತಗೊಂಡಿದ್ದು.
ಆರಿಫನ್ ಕರ್ಕೊಂಬರ್ರಿ.
ಆರಿಪನ್ ಕರ್ಕೊಂಡ ಬರ್ಬೇಕನ? ಯಾಕೆ ನಾ ಬಂದ ನಡೆಯಲ್ಲನ?
ಬ್ಯಾಡ ಬ್ಯಾಡ, ನೀನು ಬೋರಿಂಗ್ ನೀನು.
ಬೋರಿಂಗ್ ಅಂತ ನೋಡ್ರಿ ನಾನು.
ಆ
ಅಪ್ಪ ನೋಡಪ್ಪ, ನಾವು ಬೋರಿಂಗ್ ಅಂತ.
ಹಾ.
ನೈ, ನಿಮ್ಮ ಅಕ್ಕಗಳು ನಿಮಗೆ ಹೆಂಗ, ನಮ್ಮ ಅಕ್ಕಂಗ್ಯಾರ ನಮಗ ಹಂಗ.
ಹೌದು ಬಿಡಿ, ಇಲ್ಲ ಅಂತ ಯವ್ವ. ಈಗ ಈಗ ಹೋಗಿ ಬೇಸ್ಕೊಂತೀನಿ ನಾನೀಗ ಆಕಿ ಕಡೆಂತ.
ನೋಡ ಅಪ್ಪ, ನೋಡ ಅಪ್ಪ ಅಂದ್ಯಾ ನೀನು? ಮತ್ತ ನಮ್ಮ ತಂಗ್ಯಾರ ಬ್ಯಾಡ.
ಆಕಿ ನೋಡ್ತಿಲ್ಲ ನಾನು, ಏನಾರ ಬೇದದ್ದು ಬಿಟ್ಟದ್ದೆಲ್ಲ ಹೆಂಗತ್ತಾಳ ನಿನಗ ಎಲ್ಲ ಹೇಳ್ತಾಳ ಅಪ್ಪ ಆಕಿಗೆ.
ಆ ಮತ್ತ
ಹೌದು, ಇಬ್ರು ಹಂಗಾರ.
ಆಗ ಹಾಂ, ಆಗ ಆಕಿ ಫೋನ ಚೇಳ್ಬಿಡ್ತಾ ಅನಸ್ತನಪ್ಪ, ನಮ್ಮಮ್ಮ ಅದ ಬುದ್ಧಿ ಇಲ್ಲ ಅಂತ ಆಕಿ.
ಹಾ, ಮತ್ ಕಳ್ಸಂಗಿಲ್ಲ ಅಂತಾಳ.
ಹಾಂ ಹಾಂ
ಕಳ್ಸಂಗಿಲ್ಲ ಹಮಾರ ಅಮ್ಮಿ ಕ್ಯಾಗೆಮ್ಮ ಅಂದ್ಬಿಟ್ಟ.
ಹಾಂ, ಗೊತ್ತು ನನಗೆ. ಬರ್ತೀನಿ ತಗೋರ.
ಅಲ್ಲ, ನಿಮ್ಗೆ ಗೊತ್ತಿಲ್ದ ಏನಿಲ್ಲ ತಗೋ ವಿಷಯ.
ಹ್ಞೂ ಹ್ಞೂ, ಬರ್ಲಮ್ಮ, ಬರ್ತೀನಿ ತಗೋರಿ ಅಪ್ಪ.
ಮತ್ತೆ.
ಹೋಗ್ತೀರಾ?
ಹ್ಞೂ, ಅದ್ರ ಜೋಡಿ ರೀ ಮತ್ತು ಸ್ನ್ಯಾಕ್ಸ್ ಗಿಕ್ಸ್ ಏನಿಲ್ಲ?
ಚಾ ಕಟ್ಟಿದ್ದೆ. ಬ್ರೆಡ್ ಐತಿ. ಮತ್ತೇನಿಲ್ಲ. ಏನಿಲ್ರಿ.
ಹೌದಾ? ನಮ್ಮ ಬ್ರೆಡ್ ಉಳಿದು ಫ್ರಿಜ್ನಾಗ ಇಟ್ಟಿರ್ತೀವಿ ನಾವು, ಬ್ರೆಡ್ ಅದಾವಂತ. ಮತ್ತೆ ಹೆಚ್ಚಿಗೆ ಅವ ನಿಮಗೆ ಕೊಟ್ಟು ಕಸಿರ್ತೀವಿ, ತಗೊಂಡು ಹೋಗ್ರಿ ಬ್ರೆಡ್ ಅಂತೇಳಂದು.
ಹೌದು ಹೌದು, ದೊಡ್ಡ ಮನ್ಸು ಐತ್ರಿ.
ಸನಾ, ನಮ್ಮ ದೊಡ್ಡ ಮನಸ್ಸು ರೀ, ಎಷ್ಟು ದೊಡ್ಡದೈತಿ ಹೇಳ್ರಿ.
ದೊಡ್ಡದೈತಿ, ದೊಡ್ಡದೈತಿ. ಅಯ್ಯೋ, ದೊಡ್ಡದೈತಿ.
ಮತ್ತು ರೀ ಬರ್ತೀವಮ್ಮ ಸನಾ.
ಹ್ಞೂ, ಹೋಗ್ಬರ್ರಿ.
ಹಾಂ, ಹೋಗಿ ಬರ್ತೀವಿ ತಗೋರಿ. ಅವ ಬರ್ತೀವಿ ರೀ.
ಹ್ಞೂ ರೀ, ಬಾಯ್ ಬಾಯ್.
ಬಾಯ್ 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 ಬಾಯ್.
ಸಿಮ್ಮು ಏನ ಶಿಮ್ಮಿ?
ಸಿಮ್ಮು ಶಾಲೆಗೆ ಹೋಗಿ ಬಂದಾಳ್ರಿ ಆಕಿ.
ಹೌದ್ರಿ, ಈಗ ಬರ ಆಕಿ ನಾವು.
ಹಾಂ ಹ್ಞೂ.
ಶಿಮ್ಮು ಡ್ಯಾನ್ಸ್ ಮಸ್ತ್ ರೀ.
ಹ್ಞೂ.
ಭಾರಿ ಮಾಡ್ತಾಳ ಡ್ಯಾನ್ಸ್.
ಹೌದು, ನಿಮ್ಮ ಇದ್ರ ನೋಡಿವಲ್ರಿ, ವಿಡಿಯೋದೊಳಗೆ ನೋಡಿವಲ್ರಿ, ಮಸ್ತ್ ಮಾಡ್ತಾಳ್ರಿ.
ವಿಡಿಯೋ ಒಳಗೆ ನೋಡಿಲ್, ಭಾಳ ಚಂದ ಮಾಡ್ತಾಳ ಆಕಿ.
ಹಾಂ, ಸೂಪರ್ ರೀ ಡ್ಯಾನ್ಸ್ ರೀ. ನಿಮ್ಮ ದಾದಿ ಕರ್ಕೊಂಡ್ ಮಾಡ್ಬೇಕು ನೀನು.
ದಾದಿ.
ಅಲ್ಲಿ ಒಂದು ಅರ್ಧ ತಾಸು ಮೊದಲು ನಗ್ತಾರ. ಆರಿಫ್ ಏನಂತಾಳ್ರಿ, ಅಮ್ಮ ಅವ್ರ ವಿಡಿಯೋ ಪೂರ ತೊಗೊಂಬಿಟ್ವಿ ಅಂದ್ರೆ ನಾವು ಫುಲ್ ವೈರಲ್ ಆಕೈತಮ್ಮ, ಆದ್ರೆ ಕಟ್ ಮಾಡ್ತಾರ್ರಿ ಅವ್ರು ಅಂತ. ಒಂದು ಅರ್ಧ ತಾಸು ಪಪ್ಪ ಮೊದಲು ನಗ್ತಾಳ, ಪಪ್ಪು ನೋಡಿ ಸಣ್ಣ ಅಪ್ಪ ನಗ್ತಾಳ.
ನಾವ್ ವಿಡಿಯೋ
ಆಮ್ಯಾಗ ಕಡೆ
ಮಾಡ್ಬೇಕಂದ್ರೆ ಮಮ್ಮಿ ಐದ್ ನಿಮಿಷದ ಅಲ್ಲಿ ವಿಡಿಯೋ ಒಂದ
ಹ್ಞೂ ಹೇಳಿದ್ಲ ಆರಿಫ ಮೊನ್ನೆ ರೀ.
ಹತ್ತು ನಿಮಿಷ ಆಕೈತ್ ನಮ್ದು.
ನಗೋದು ಜಾಸ್ತಿ ಹಾಕಿದ್ ಅದನ್ನೆಲ್ಲ ಕಟ್ ಮಾಡಿ ಮತ್ತೆ ಮಾಡಿ ಸಾಕೈತಿ.
ಹಾ.
ಹ್ಞೂ, ಇಲ್ಲ ತಮ್ಮ ಪೂರ ಹಾಕ್ಬಿಟ್ರೆ ವೈರಲ್ ಅವತ್ತು ಆಗ್ಬಿಡುತ್ತೆ ಅವ್ರದ್ದು, ಬರೀ ನಗದ ವಿಡಿಯೋನ ಅಂತೇಳಿ ಅಂದ. ನಿಮ್ಮ ಪಪ್ಪು ಯಾವಾಗಿದ್ರು ಹಂಗಾದ್ರವ, ನಿಮ್ಮ ಪಪ್ಪು ಸಮ ನಾ ಬೇಸ್ಕೊಂಡಿ ದಾದಾಜಿ ಕೂಡ ಅಂತ ಹೇಳಿ ಪುಪ್ಪಾಜಿ ಕೂಡ ಬೇಸ್ಕೊಂಡ್
ಇವ ನಕ್ಕ ನಕ್ಕ ನಕ್ಕ
ಹಾಸ್ತಿದ್ವ್ಯಾ. ಹಾಸ ಮುಂದೆ ಹಾಸ್ಕೊಂತ ತಗೋ ನಿಮ್ಮ ಹಂಗ ಕುಸುಕ್ಕನದ್ರಾಗಂದ್ರ ನಾವು ನನ್ನ ಕರ್ದೆ ನಗು ನಿಲ್ತಿದ್ದೆ ಇಲ್ಲ ಮೊದ್ಲ ನಗಾಕಿ ನಾನು ತಗೋ ಬೇಸ್ಕೊಂಡ್ ನಿಂತ್ಕೊಂಡ್ಬಿಟ್ಟಿದ್ವಿ ಇಬ್ರು. ಹ್ಞೂ, ನಿಮ್ಮ ಪಪ್ಪ ಬೇಯ್ತಿದ್ರು, ಆಮೇಲೆ ಕಡೆ ದಾದಾಜಿ ದಾದಾಜಿ ಕಡೆ ಅಂತ ಲೆಕ್ಕನೇ ಇಲ್ಲ ನಾವು ಬೇಸ್ಕೊಂಡಿದ್ದು.
ಯಾಕಾಲ ಇಲ್ರಿ.
ಹ್ಞೂ, ಹಂಗೆ ಬೇಸ್ಕೊಂತಿದ್ವಿ ಇಬ್ರು ಕೂಡ ಹೋಗ್ಬಿಟ್ಟಿದ್ವಿ ಹೊರಗೆ, ಹಂಗೆ ಇದು ಮಾಡ್ತಿದ್ವಿಮ್ಮ. ಏನು ಮಾಡ್ಬೇಕು ಈಗ, ಎಲ್ಲಾರು ಸುಮ್ಮನಾಗ್ಯಾರ.
ಏನ್ ಮಾಡಂಗಿಲ್ರಿ, ಏನ್ ಮಾಡ್ಬೇಕಾದ್ರ.
ಈಗ ನೆನೆಸ್ಕೊಂತ ಕುಂದ್ರದು ಈಗ ಬೇಸ್ಕೊಂಡದ್ದು. ಆಯ್ತು ತಗೋರಿಪ್ಪ, ಬರ್ತೀನಿ ತಗೋರಿ ನಾನು. ಏ ಬ್ಲೌಸ್ ಹೊಲ್ದಿನ ಅಂದೆಲ್ಲ ತೋರಿಸ್ಮ ನೋಡೋಣ.
रखो.
ಹೊಲ್ದೇನ? ಹ್ಞೂ ಹ್ಞೂ ಅದ ಉಕ್ಕದ ಹಚ್ಕೊರ ಬಂದೆಲ್ಲ, ನಾನು ಐವತ್ತು ರೂಪಾಯಿ ಕಟ್ ಮಾಡ್ಕೊಂಬಿಡುವ ಅಂತಂದೆ.
नको सोड माहीत लगा.
ನೋಡ್ರಿ ಇವಾಗ ಹೆಂಗೆ ಬಂದ್ ನಮ್ಮ ಸಾನ ರಸ್ತೆಕ ಕಟ್ ಮಾಡಿ.
ಕಟ್ವಿ.
ಹ್ಞೂ, ಎರಡು ಹೊಲದ ಎರಡು ಮಕ್ಳು ಕೊಟ್ಟು ಬಂತು ಹೌದಿರ.
ಹ್ಮ್ ಹ್ಮ್ ಅದಕ್ಕ ಇದು ತಗೊಂಬಂದಿಲ್ಲ ಮಮ್ಮಿ ಎಣ್ಣೆ.
ಹ್ಞೂ, ಅದು ಇದನ್ನು ಮಾಡಿಕೊಡಮ್ಮ, ಅವ್ನು ಪಿಕ್ಕೋದು ಎಲ್ಲ ಮಾಡಿ ಕೊಟ್ಬಿಡು ಸೀರೆಗಿನ.
ಅದನ್ನ ಮಾರಿ ಬಿಟ್ಟೇನಿ.
ಮಾಡಿಟ್ಟೆ ನನ್ನ.
ಹ್ಮ್ ಇದು ಅಷ್ಟೇ ಹೊಲಿಯೋದು ನಿಂದು.
ಹ್ಞೂ ಹ್ಞೂ ಹೌದನಾ? ಹ್ಞೂ ಆಯ್ತು ಬಿಡಮ್ಮ, ಹಂಗಾದ್ರೆ ಎರಡು ಮುಗಿಸಿ ಇಟ್ಬಿಡತ್ತ.
ಏಚ್ಕೆ ಮಾಮಿ ಸ್ವಲ್ಪ ಬರೀ.
ಹ್ಞೂ, ಹೊಲ್ದಾಳ ನೋಡ್ರಿ, ಕೆಂಪುದು ಹೊಲ್ದಾಳ್ರಿ.
ಹೌದ್ರಿ, ಹೊಲ್ದಾಳ ಒಂದ್ ಒಂದಿನೊಂದು
ಹ್ಞೂ
ಸ್ವಲ್ಪ ಡೌಟ್ ಇತ್ತಲ್ಲ ಪಾಪ.
ಹೊಲ್ದಿಲ್ಲ.
ಹಾಂ,
ಡೌಟ್ ಇತ್ತಲ್ಲ ನಿನಗೆ.
ಏನು ಸಹನಾ ಕೈರುಚಿ ಒಳಗೆ ರುಚಿ ರುಚಿ ಆದಂಥದ್ದು ರೆಸಿಪಿ ಮಾಡೋದ್ರಾಗನ ರಗಡ ರಗಡ ಆಕತೈತಿ ಪಾಪ. ಹಂಗಾಗಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ, ಹೋಲ್ ಬಿಡಾಕಿ ಯಾವಾಗ ಅನುಕೂಲ ಆಕೈತೆ ಅವ ಹೊಲಿ ಹೊಲಕ್ಕ ಅಂತಂದು. ಅದ ಒಂದಿಷ್ಟು ಅವು ಆರಿಪನ ಅವೆಲ್ಲ ಡಿಸೈನ್ ಜಂಪರ್ ಹೊಲಿ ಹೋದವಲ್ಲ, ಅವ್ನು ಹೊಲಿ ಹೊಲ್ದು ಒಂದೊಂದು ಒಂದೊಂದು ಇಡುವಂತಿ. ಮತ್ತು ನಿನ್ನ ಮದುವೆ ಆಗ್ಬಿಡ್ತಾನೆ, ಮತ್ತೆ ಹಾಕಿದ್ರು ಹಂಗೆ ಉಳ್ದು ಬಿಡ್ತಾವ, ಅದಕ್ಕೆ ಅದು ಹೆದರಿಕೆ ನಮಗೆ. ಒಂದೊಂದು ಒಂದೊಂದು ಪಟ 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 ಹಾಕಿ ಇದು ಮಾಡೋದಂತಿ.
ಹಾ ಹಾ.
ಹಾಂ, ಒಂದೊಂದು ಆಗೋಲ್ದಕ್ಕೆ ನಿನಗೆ ಹೊಲ್ದು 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 ಇಟ್ಬಿಡಂತಂತಿ, ಹೌದಿಲ್ಲ?
ಯಾರು?
ಇವಾಗ ಬಂದೆ ರೀ ನಾನು. ಹಾಂ, ಅವೆಲ್ಲ ಅಲ್ಲೇ ಬಿಟ್ಟು ಬಂದ್ರಲ್ಲ ಮದುವೆಗೆ ಓದಿದ್ವಾರಿಪ್ಪ.
ಅರ್ಷದ್.
ಹಾಂ, ನೀವು ಇನ್ನೊಂದು ಎರಡು ದಿನ ಬಿಟ್ಟಿದ್ನಿ ಅಂದ್ರೆ ಅಲ್ಲೇ ನಿಮ್ಮ ದೊಡ್ಡಮ್ಮ ಹಾಕ್ಯಂತಿದ್ರಂತ ಬಡೇಮಿ ನಡೀತದಿಲ್ಲ.
ಹಾಕೊಂಡ್ರ ನಡೀತಿತ್ತಲ್ಲ.
ಇವ ನಿಮ್ಮ ಅಕ್ಕ ಭಾಳ ಮಿಸ್ ಮಾಡ್ಕೊಳಕತ್ತ ಅಂತ ಹೆಸರನ್ನ ಆರಿಪ್ಪಂಗೆ ಕರ್ಕೊಂಬ, ಆರಿಪ್ಪಂಗೆ ಕರ್ಕೊಂಬ.
ಮತ್ ನೀ ಕಳ್ಸಾತಿಲ್ವಾ?
ಹಾಂ ಹೌದವಾ, ಅಲ್ಲೇ ಬಿಟ್ಟು ಬಂದ್ರಿ. ಅಪ್ಪ ನೆನಪು ಮಾಡ್ಕೊಟ್ರು ನೋಡವನ. ಹ್ಞೂ ಹೌದಾಣ. ಎಲ್ಲಿ
ಹೊತ್ತಗೋ.
ಆವಾಗ ಅದ ಫಸ್ಟಿಗೆ ಬಂದ ತೊಗೊಂಡಿದ್ದು ನೋಡಾರಿಪ್ಪ ನೀನು ಅವನ್ನೆಲ್ಲ.
ನೂರ ಎಂಬತ್ತು ರೂಪಾಯಿ ಇದಕ್ಕ.
ಹ್ಞೂ, ಮೀಶೋ ಒಳಗೆ ಮೀಶೋ ಒಳಗೆ ಅವು ಎಷ್ಟು ಚಂದ ನೋಡ್ರಿ.
ಮೀಶೋದೊಳಗ ನೂರ ಎಂಬತ್ತು ರೂಪಾಯಿ.
ಹೌದೇನ್ರಿ, ಎಷ್ಟು ಚಂದ ನೋಡ್ರಿ ಇವು. ಚಂದ ಅದಲ್ಲ ಅವು, ನೆನಪೇ ಇಲ್ರಿ ಅವ್ರಿಗೆ.
ಅವನ್ ನೆನಪ ಇಲ್ಲ ನೀ ಅವ್ರಿಗೆ. ತೆಗೆದಿರ್ತಾಳ ಆಕಿ.
ಚಲೋ ಆಗೈತಿ.
ನಮ್ಮ ಚಾಚಿ ಏನು ಚೆಕ್ ಮಾಡಕತ್ತಾರನ್ರಿ ಅವನ್ನ?
ಹಾಂ.
ಹೆಂಗದ ಚಾಚಿ ಅವ ಸೀರೆ?
ಏನ ನೋಡಾತ್ತೀನೋ ಚಲೋ.
ಸೇಲ್ ನೋಡೋಕೆ ತೊಗೊಂಬಂದು ನೋಡಿ ಚಾಚಿ ಅವು. ಹದಿನೈದು ನೂರು ರೂಪಾಯಿಗೆ ಎರಡು ಸೀರೆ ಚಾಚಿ ಇವು. ಏಳುವರೆ ನೂರು ರೂಪಾಯಿಗೆ ಒಂದೊಂದು. ಅಯ್ಯೋ ನಮ್ಮ ಹೆಸ್ರಿನ ತೊಗೊಂಬಂದ ಎಷ್ಟು ಚಂದ ಗೊತ್ತೈತೇನ್ರಿ?
ಹ್ಞೂ ಹ್ಞೂ ಭಾರಿ ಅದಾವ.
ಮಸ್ತ್ ಅದಾವ್ರಿ ಸೀರಮ್ಮ. ಹ್ಞೂ ಭಾರಿ ಅದಾವ್ರಿ ಸೀರೆ, ಭಾರಿ ಅದಾವ್ರಿ ಸೀರೆ, ಚಂದ ಅದಾವ್ರಿ ಈಕೆ ತೊಗೊಂಬಂದು.
ಹ್ಞೂ ಚಲೋ ಆಯ್ತು.
ಹ್ಞೂ ಇವು ಅದು ಹಸಿರು ಬಾರ್ಡ್ರ್ ಐತಿ, ಇದು ಚಾಕ್ಲೇಟ್ ಬಾರ್ಡ್ರ್ ಐತಿ. ಇದು ಇದು ಈ ಥರ ಬಂದೈತ್ರಿ.
ಹ್ಞೂ
ಇದು ಚಂದ ಐತ್ರಿ ಚಾಚಿ, ಚಲೋ ಇಲ್ರಿ?
ಹ್ಞೂ ತುಪ್ಪ ಭಾಳ ಕಾಣ್ತೈತೆ.
ದಪ್ಪ ಅದಾವಲ್ರಿ. ಹೌದು. ನಾ ನಮ್ಮ ಸಾನ ಮುಂದೆ ನೋಡು, ಶಾಲೆ ಇದ್ದಂಗೆ ಅದಾವೇನೋ ಸಾನ ನನ್ನ ಸೀರೆ ಅಂತಂದು. ಇಲ್ಲೋಗಿ ಮಾಮಿ ಚಂದ ಅದಾವ, ಶೈನಿಂಗ್ ಅದಾವ ಅಂದ್ಲ ರೀ. ಆಮೇಲೆ ಕಡೆ ಇದು ಅರ್ಶಿ ಅಂತ ಡ್ರೆಸ್ ಇದು.
ಹ್ಞೂ ಹ್ಞೂ
ಹ್ಞೂ ಇದು ಅಲ್ಲೇ ಇತ್ತು, ಕೊಟ್ರಿ ಅದನ್ನ. ಹೊಲ್ ಹೊಲಿಬೇಕ್ರಿ ಅದನ್ನ. ಆಕೆ ಹೊಲದಾಗ ಕೊಡ್ತೀನಿ ಅಂತಂದು ಇಟ್ಕೊಂಡಿದ್ರಿ ನಸ್ರಿನ.
ಹ್ಞೂ
ಈಗ ಆಕಿಗೆ ಕೆಲಸ ಜಗ್ಗ ಆಕತೈತ್ರಿ.
ಹೌದು, ಆಕೆ ಯಾವಾಗ ಮಾಡ್ಬೇಕು.
ಅದಕ್ಕೆ ಬ್ಯಾಡ ತಗೊಂಬರ್ವಾ, ಹೊಲದ್ರ ಆರಿಪ ಹೊಲಿ ಹೊಲಕ್ಕ, ಇಲ್ಲ ತಂದ್ರೆ ಅಲ್ಲಿ ಸಹನ ಕಡೆ ಅದು ಹೊಲಸನ ತೊಂಬೈನ ಅಂತಂದು ತೊಗೊಂಬಂದಿರ ನಾನು.
ಹ್ಞೂ ಚಲೋ ಆತು.
ಹ್ಞೂ ಈ ಡ್ರೆಸ್ ರೀ. ಅಂದ್ರೆ ಈಗ ಒಂದು ತಿಂಗ್ಳು ಮುಂಚೆಗೆ ಹೋಗಿದ್ಲಲ್ಲ ಅಲ್ಲಿ ಮದುವೆಗೆ ರೀ. ಹಾಂ, ಡ್ರೆಸ್ ತೊಗೊಂಬಂದು ಇಟ್ಟಿದ್ರಿ ಅವ್ರು ಅವಾಗನ.
ಹಾಂ, ಮದುವೆಗೆ ಹೋಗಿದ್ದಕ್ಕೆ ಒಂದು ಡ್ರೆಸ್ ಕೊಟ್ಟು ಕಳ್ಸ್ಯಾರ. ಹೌದು.
ಹ್ಞೂ ಹೊಲ್ದಾಗ ಕೊಡ್ತೀವಿ, ಆಕೆ ಗುಡಿಸಿ ಕಳಿಸ್ತೀವಿ ಬರ ಮುಂದೆ ಅಂತಂದು ಹೇಳಿ ಕಳ್ಸಿದ್ರಿ ಅವ್ರ ಅಪ್ಪ. ಮತ್ತೆ ಎಲ್ಲಿ ಅವ್ರಿಗೆ ಕೆಲಸ ಜಗ್ಗಿ ಅದವ್ರೀಗ, ಎಲ್ಲಿ ಹೊಲಿತಾರೀಗ.
ಕೆಲಸದಾಗ ಯಾವಾಗ ಹೊಲಿಬೇಕು ಇವ, ಯಾವಾಗ ಹೊಲಿಬೇಕು?
ಹ್ಞೂ ಆಗಂಗಿಲ್ಲ ರೀ. ಚಂದ ಐತಮ್ಮ ಡ್ರೆಸ್ ಇದು, ಸೂಪರ್ ಐತ್ರಿ.
ಚಂದ ಐತಿ.
ಹ್ಞೂ ಆಬಾಲಿ ಕಲರಿಂದ್ರಿ, ಚಂದ ಐತ್ರಿ.
ಹ್ಞೂ ಹ್ಞೂ ಚಂದ ಐತಿ.
ಮಮ್ಮಿ, ನನಗೆ ಹೇಳಾರ್ದಂಗೆ ಹೋದಿ ತಗೋ ತಾಜ್ನಗರಕ್ಕೆ.
ಹ್ಞೂ ನೀ ಮಕ್ಕೊಂಡಿದ್ದೆ ಮೈ ಮ್ಯಾಲೆ ಬಂದು?
ಮಕ್ಕೊಂಡಿದ್ದಿಲ್ಲ ನಾನು, ಸುಮ್ಮನೆ ಹಂಗೆ ಕುಂತಿದ್ದೆ.
ಹಾಂ, ಹೌದನ? ಇರ್ಲಿ ಬಿಡು, ಅದು ಗಾಡಿ ಒಳಗನ ಗಾವಂಗಿಲ್ಲ ಬಿಡಂಗಿಲ್ಲ. ಈಗ ಮೂರು ಜನ ಹೋಗ್ಬೇಕಂತ ಹೇಳಿದ್ರೆ
ಗಾಡಿ ಚಾವಿನೂ ಕಳೆದು ಬಿಟ್ಟಿದ್ದಿ.
ಗಾಡಿ ಚಾಲ್ದನ ಹೋಗಿ ಬಂದ್ವಿ ನಾವು.
ಅದಂತೆ.
ಹ್ಞೂ ಅದು ಪೆಟ್ರೋಲ್ ಆಗಿತ್ತಂದ್ರೆ ಏನು ಮಾಡ್ಬೇಕು, ಡಿಕ್ಕಿನ ತೆಗ್ಯಾಕ ಬರಂಗಿಲ್ಲ, ಏನು ತೆಗ್ಯಾಕ ಬರಂಗಿಲ್ಲ, ಹಂಗೆ ಆಗ್ಬಿಟ್ಟೈತಿ ಈಗ ಅದು.
ಹ್ಞೂ.
ಅದು ಮಾಡ್ಸಕ್ಕೆ ಏನು ಕೊಡ್ತಾರೆ ಇಲ್ಲವ ಯಾರಿಗೆ ಗೊತ್ತು, ಏನು ಯಾಕೆ ಮಾಡ್ಕೊಲ್ರ. ಮತ್ತೆ ಫ್ರೆಂಡ್ಸ್ ಆರೀಫ್ ಅಗನ ನೋಡ್ರಲ್ಲ, ನಮ್ಮ ಹೆಸರು ಭಾಳ ಅಂದ್ರೆ ಭಾಳ ಕೇಳಿದಾರಿಪ್ಪ ನಿನಗನ, ಭಾಳ ಕೇಳಿದ್ಲು.
ಹೌದಾ? ಚಲೋ ಆತು ಬಿಡ.
ಸೀರೆ ಕೊಟ್ಟು ಕಳ್ಸಿದ್ದಿಲ್ರಿ ಈಗ ನಾನು. ಹೋಗಾಕನ ಹಾಕದಿದ್ದಿಲ್ಲ ರೀ, ಬರೇ ಇಲ್ಲೇ ಮನೆಯೊಳಗನ ಕೆಲಸ ಅದು ಇದು ಅಂತಂದು ಬರೀ ಇದು ಆಗ್ಬಿಡುತ್ತೆ ನಮ್ಮ ಊರಂಬ್ಲಿದ್ದ ಅಂತ ಪುರ್ಸತ್ತನೇ ಇಲ್ಲ.
ನಾನು ಹೋಗ್ಬೇಕು,
ಹ್ಞೂ ಹೋಗಂತ ತಗೋರ್ವಾ.
ಜಲ್ದಿ ಹೋಗ್ಬೇಕು ನಾನು.
ಹ್ಞೂ ಹೋಗ್ಬ್ರು ಅಂತಂತ್ರಿ. ಮತ್ತು ಫ್ರೆಂಡ್ಸ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.